Hi, welcome back my YouTube channel. ನಾನಿವತ್ತು ರುಚಿಯಾದ ಗಿಣ್ಣುನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ಒಂದು ಸಲ try madi, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಒಲೆನ ಕಚ್ಕೊಂಡು ನೀರು ಕಾಯೋಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಹಬೆಯಲ್ಲಿ ನೀರು ಕಾಯ್ಕೊಂಡಿರಬೇಕು. ಒಂದು ಮುಕ್ಕಾಲು ಲೀಟ್ರು ಹಾಲನ್ನ ಇಟ್ಕೊಂಡಿದ್ದೆ. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಕರ್ಗಕ್ಕೆ ಹಾಕ್ಕೊಂಡಿದ್ದೆ. ನಂತರ ಆ ಬೆಲ್ಲ ಕರ್ಗದ ಮೇಲೆ ಕಲ್ಲೆಲ್ಲ ಇರುತ್ತಲ್ವ, ಚೆನ್ನಾಗಿ ಸೋಸ್ಕೋಬೇಕು. ನಂತರ ಅರ್ದಿಟ್ಕೊಂಡಿರೋವಂಥ ಏಲಕ್ಕಿ ಪುಡಿನ ಹಾಲು ಜೊತೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಕಾಫಿ ಕುಡಿಯೋ ಲೋಟದಲ್ಲಿ ಅರ್ಧ ಲೋಟ ನಾನು ಗೀಬನ್ನ ತೊಗೊಂಡಿದ್ದೀನಿ. ನೀವು ತೆಳು ಇತ್ತಂದರೆ ಮುಕ್ಕಾಲು ಲೀಟ್ರು ಮುಕ್ಕಾಲು ಲೋಟ ತೊಗೋಬೋದು. ನಾನು ತುಂಬ ಗಟ್ಟಿ ಇತ್ತು, ಅರ್ಧ ಲೋಟ ತೊಗೊಂಡಿದ್ದೀನಿ. ನಂತರ ಅದನ್ನು ಚೆನ್ನಾಗಿ ಆ ಗೀಬು ಹಾಲಿನ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಕಾಯಕ್ಕೆ ಇಟ್ಕೊಂಡಿರುವಂಥ ಕಡ್ಬಿನ ತಪ್ಪಲಿಗೆ ಅದನ್ನು ಇಡಬೇಕು. ಇಟ್ಬಿಟ್ಟು ಚೆನ್ನಾಗಿ ಮುಚ್ಚಳನ ಟೈಟಾಗಿ ಕ್ಲೋಸ್ ಮಾಡಬೇಕು. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬೇಯಿಸ್ಕೋಬೇಕು. ನಂತರ ಒಂದು ಸ್ಪೂನ್ ಹಾಕಿ ನೋಡಿದ್ರೆ ಗೊತ್ತಾಗುತ್ತೆ ಅದು ಬೆಂದಿದೆಯಾ ಬೆಂದಿಲ್ವಾ ಅಂತ. ಅಂಟ್ಕೊಳ್ಳೋದಿಲ್ಲ ಬೆಂದಿದ್ರೆ. ನೋಡಿ, ಈ ಥರ ಫೈನಲಾಗಿ ಚೆನ್ನಾಗಿ ಬೆಂದಿತ್ತು ನಮ್ಮ ಮನೆ ಗಿಣ್ಣು. ನೀವು ಒಂದ್ಸಲ try ಮಾಡಿ ನೋಡಿ. Thank you.